ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಮತ್ತೆ ನಮ್ಮ ಮಾರ್ಕೆಟಲ್ಲಿ ಬ್ಲಡ್ ಬಾತ್ ಕಂಟಿನ್ಯೂ ಆಗಿದೆ. ಇವತ್ತು ಕೂಡ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಈಗಾಗಲೇ ಬಹುಶಃ ನೀವು ಕೂಡ ನೋಡಿರ್ತೀರಿ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಎಸ್ಪೆಷಲಿ ನಾವು ಏನ್ ಮಾಡಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ. ಹಾಗೆ ಈ ಡೌನ್ ಪರ್ಫಾರ್ಮೆನ್ಸ್ ಏನ್ ದಿನೇ ದಿನೇ ಕಂಡು ಬರ್ತಾ ಇದೆ, ಇದು ನಮ್ಮ ಮಾರ್ಕೆಟ್ ಅಲ್ಲಿ ಬೇರ್ ಮಾರ್ಕೆಟ್ ಶುರುವಾಯ್ತಾ ಅನ್ನೋ ರೀತಿಯ ವಾತಾವರಣನ ಸೃಷ್ಟಿ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಆರ್ಟಿಕಲ್ ಕೂಡ ಇವತ್ತು ಎಕನಾಮಿಕ್ ಟೈಮ್ಸ್ ಅಲ್ಲಿ ಪಬ್ಲಿಷ್ ಆಗಿದೆ. ಅದರ ಹೈಲೈಟ್ಸ್ ಅನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಬಹುಶಃ ಅದರಿಂದ ನಮಗೆ ಒಂದಷ್ಟು ಇನ್ಪುಟ್ಸ್ ಸಿಗಬಹುದು. ಮೊದಲಿಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನೋಡಬಹುದು, ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇವತ್ತು 324 ಪಾಯಿಂಟ್ಸ್ ಅಥವಾ 1.36% ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನೂ ಡೌನ್ ಆಗಿತ್ತು, ನಂತರ ಕೊನೆಯಲ್ಲಿ ಸ್ವಲ್ಪ ಪುಲ್ ಬ್ಯಾಕ್ ಕೂಡ ಕಂಡು ಬಂದಿದೆ. ನೋಡಬಹುದು, ಅರೌಂಡ್ 80-83 ಪಾಯಿಂಟ್ಸ್ ಪುಲ್ ಬ್ಯಾಕ್ ಕೂಡ ಕಂಡು ಬಂದಿದೆ. ಹಾಗಾಗಿ 324 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ ಕೇಸ್ ಇವತ್ತಿನ ಲೋ ನೋಡಿದ್ರೆ ನೋಡಬಹುದು, 509ರವರೆಗೂ ಕೂಡ ಹೋಗಿತ್ತು. ಆನಂತರ ಸ್ವಲ್ಪ ಬೌನ್ಸ್ ಬ್ಯಾಕ್ ಮಾಡಿದೆ. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು, 984 ಪಾಯಿಂಟ್ಸ್ ಅಥವಾ 1.25% ಡೌನ್ ಇದೆ. ಇಲ್ಲೂ ಕೂಡ ನೋಡಬಹುದು, 77,533ವರೆಗೂ ಕೂಡ ಹೋಗಿತ್ತು. ಹಾಗೆ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ, ಇನ್ ಕೇಸ್ ನಾವು ಲಾಸ್ಟ್ ಒನ್ ಮಂತ್ ಅಥವಾ 2 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ಹೈಯಿಂದ ನೋಡಬಹುದು, ಆಲ್ಮೋಸ್ಟ್ 10% ಆಲ್ಮೋಸ್ಟ್ ಈ ರೀತಿ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದು ಸೆಪ್ಟೆಂಬರ್ 26 ಅಥವಾ 27ನೇ ತಾರೀಕು ನಮ್ಮ ಮಾರ್ಕೆಟ್ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದ್ದು, ಸೆನ್ಸೆಕ್ಸ್ ಹಾಗೂ ನಿಫ್ಟಿ ಎರಡೂ ಕೂಡ. ಆ ನಂತರ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು 2 ಮಂತ್ಸ್ ಕೂಡ ಪೂರ್ತಿ ಆಗಿಲ್ಲ, ಆಲ್ಮೋಸ್ಟ್ 10% ಕರೆಕ್ಷನ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ನಿಫ್ಟಿ ನೆಕ್ಸ್ಟ್ 50ನಲ್ಲಿ ನಿಯರ್ಲಿ 2% ಡೌನ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ 100 ಅಲ್ಲಿ 1.5% ಡೌನ್ ಇದೆ. ನಿಫ್ಟಿ 200 1.68% ಡೌನ್ ಇದೆ. ನಿಫ್ಟಿ 500 1.86% ಡೌನ್ ಇದೆ. ಹಾಗೆ ಮಿಡ್ ಕ್ಯಾಪ್ ಅಂತೂ ಇವತ್ತು ರಕ್ತ ಬಸಿದಿದ್ದಾವೆ ಅಂತಾನೆ ಹೇಳ್ಬೋದು. 2.4% down performance Nifty mid cap 50ನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಮಿಡ್ ಕ್ಯಾಪ್ 100 ಅಲ್ಲಿ 2.64% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಮಿಡ್ ಕ್ಯಾಪ್ 150ಗೆ ಬಂದ್ರೆ 2.67% ಡೌನ್ ಇದೆ. ಇನ್ನು ಸ್ಮಾಲ್ ಕ್ಯಾಪ್ಗೆ ಬಂದ್ರೆ ಅಲ್ಲಿ ಇನ್ನು ವರ್ಸ್ಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ನಿಯರ್ಲಿ 3% ಸ್ಮಾಲ್ ಕ್ಯಾಪ್ 100 ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಸ್ಮಾಲ್ ಕ್ಯಾಪ್ 50ನಲ್ಲೂ ಕೂಡ ನಿಯರ್ಲಿ 3% ಇದೆ. ಸ್ಮಾಲ್ ಕ್ಯಾಪ್ 250ನಲ್ಲಿ ಅಬೋವ್ 3% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಭರ್ಜರಿ ಬ್ಲಡ್ ಬಾತ್ ಅಂತಾನೆ ಹೇಳ್ಬೋದು ಇವತ್ತು. ಆಲ್ಮೋಸ್ಟ್ ಇತ್ತೀಚಿನ ಡೌನ್ ಪರ್ಫಾರ್ಮೆನ್ಸ್ ಗಳೇನಿತ್ತು ಅದರ ಹೆಚ್ಚಿನ ಪಟ್ಟು ಇವತ್ತು ಡೌನ್ ಆಗಿದೆ. ಅಂದ್ರೆ ನಿಯರ್ಲಿ 3% ಅಥವಾ ಅಬೋವ್ 3% ಡೌನ್ ಪರ್ಫಾರ್ಮೆನ್ಸ್ ನಮಗೆ ನೋಡ್ಲಿಕ್ಕೆ ಸಿಕ್ಕಿರ್ಲಿಲ್ಲ. ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ 2%, 1.5% ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಇವತ್ತು 3% ಮಾರ್ಕ್ ಅನ್ನು ಕೂಡ ಬ್ರೇಚ್ ಮಾಡಿ ಮುಂದಕ್ಕೆ ಹೋಗಿದೆ. ಆ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಖಂಡಿತ ಇವತ್ತು ಎಲ್ಲರ ಪೋರ್ಟ್ಫೋಲಿಯೋ ಕೂಡ ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುವಂತ ಚಾನ್ಸೇ ಇಲ್ಲ ಅಂತ ಹೇಳ್ಬೋದು ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಹಾಗೆ ನಿಫ್ಟಿ ಮೈಕ್ರೋ ಕ್ಯಾಪ್ ಅಲ್ಲಿ ನೋಡಬಹುದು, 3% ಅಲ್ಲೂ ಕೂಡ ಅಬೋವ್ 3% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ.
ಹಾಗೆ ಈ ರೀತಿಯ ಪರ್ಫಾರ್ಮೆನ್ಸ್ ಏನು ಇವತ್ತೇ ಮೊದಲ? ಖಂಡಿತ ಅಲ್ಲ. ಈ ರೀತಿಯ ಪರ್ಫಾರ್ಮೆನ್ಸಸ್ ಈ ಹಿಂದೆ ಕೂಡ ಸಾಕಷ್ಟು ಬಂದಿದ್ದಾವೆ. ಇದೇನು ಹೊಸದಲ್ಲ ಮಾರ್ಕೆಟ್ಗೆ. ಬಟ್ ಯಾರೆಲ್ಲ ಲಾಸ್ಟ್ ಒನ್ ಇಯರ್ ಅಲ್ಲಿ ಮಾರ್ಕೆಟ್ಗೆ ಎಂಟರ್ ಆಗಿದ್ರೋ ಖಂಡಿತ ಅವ್ರಿಗೆ ಹೊಸದಿದು. ಯಾಕಂದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಈ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕೇ ಇರಲಿಲ್ಲ. ಪ್ರತಿದಿನ ಕೂಡ ಹೈ ಆಗೋದು, ಇನ್ ಕೇಸ್ ಡೌನ್ ಆದ್ರೆ 0.5% ಅಥವಾ 1% ಅಥವಾ ನಿಯರ್ಲಿ 2%. ಹೈಯೆಸ್ಟ್ ಅಂತಂದ್ರೆ ಲೋಕಸಭಾ ರಿಸಲ್ಟ್ ಬಂದಿದ್ದಿನ ಕರೆಕ್ಷನ್ ಆಗಿತ್ತು, ಅದೇ ಹೈಯೆಸ್ಟ್ ಅಂತಾನೆ ಹೇಳ್ಬೋದು. ಆನಂತರ ಅಷ್ಟು ದೊಡ್ಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರ್ಲಿಲ್ಲ. Especially small cap, mid cap ಅಲ್ಲಂತೂ ಅತಿ ಹೆಚ್ಚು ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಂತರ ಸೆಕ್ಟೋರಲ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, 2.09% down performance ಇದೆ. Nifty auto 2.17% down ಇದೆ. ಫೈನಾನ್ಷಿಯಲ್ ಸರ್ವಿಸಸ್ 1.8% ಡೌನ್ ಇದೆ. ಹಾಗೆ FMCG nearly 0.5% down ಇದೆ. IT nearly ಅಥವಾ ಅಬೌವ್ 0.5% ಡೌನ್ ಇದೆ. ಇದರಲ್ಲಿ FMCG and IT ಸ್ವಲ್ಪ ಕಡಿಮೆ ಡೌನ್ ಆಗಿದ್ದಾವೆ ಅಂತ ಹೇಳ್ಬೋದು ಈ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಮೀಡಿಯಾ ಮೋರ್ ದನ್ 2% ಡೌನ್ ಇದೆ. ಮೆಟಲ್ ಕೂಡ 2.5% ಗಿಂತ ಜಾಸ್ತಿ ಡೌನ್ ಆಗಿದೆ. ಫಾರ್ಮಾ ಇದು ಕೂಡ ನೋಡಬಹುದು, ಡಿಫೆನ್ಸಿವ್ ಸೆಕ್ಟರ್ ಅಂತ ಹೇಳ್ತೀವಿ, ಇಲ್ಲೂ ಕೂಡ 1.5% ಡೌನ್ ಪರ್ಫಾರ್ಮೆನ್ಸ್ ಇದೆ. PSU ಬ್ಯಾಂಕ್ಗಳು ಭರ್ಜರಿ ಡೌನ್ ಆಗಿದ್ದಾವೆ, 3%. Private banks 2% down ಇದಾವೆ. ರಿಯಾಲ್ಟಿ 3% ಡೌನ್ ಆಗಿದೆ. Health care 1.68% down. Consumer durables 1.09% down. Oil and gas 1.89% down. So ಎಲ್ಲ ಸೆಕ್ಟರ್ಸ್ ಕೂಡ ಇವತ್ತು ಗ್ರೀನ್ ಅಲ್ಲಿ ಏನು ಒಂದು ಕಾಣ್ತಾ ಇಲ್ಲ, ಎಲ್ಲಾನು ರೆಡ್ ಅಲ್ಲೇ ಇದಾವೆ. ಫ್ಲಾಟ್ ಪರ್ಫಾರ್ಮೆನ್ಸ್ ಕೂಡ ಇಲ್ಲ ಯಾವುದೇ ಸೆಕ್ಟರ್ ಅಲ್ಲೂ ಕೂಡ, ಎಲ್ಲಾನು ಭರ್ಜರಿಯಾಗಿ ಡೌನ್ ಆಗಿದ್ದಾವೆ. ಮೋರ್ ದೆನ್ 0.5% ಡೌನ್ ಆಗಿದೆ, ನಿಯರ್ಲಿ 3% ವರೆಗೂ ಇವತ್ತು. ಹಾಗೆ ನಾವು ನಮ್ಮ ನಿಫ್ಟಿಯ ಲಾಸ್ಟ್ ಒನ್ ಇಯರ್ ಚಾರ್ಟ್ ಅನ್ನ ನಾವು ಒಂದ್ಸಲ ನೋಡಿದ್ರೆ, ಒನ್ ಇಯರ್ ಅಲ್ಲಿ ನೋಡಬಹುದು, ಇಲ್ಲಿ ಜೂನ್ 4ನೇ ತಾರೀಕು ರಿಸಲ್ಟ್ ಬಂದಂತಹ ದಿನ, ಅವತ್ತು ಒಂದೇ ದಿನ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಆನಂತರ ಏನಂತ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರ್ಲಿಲ್ಲ. ಬಟ್ ಇಲ್ಲಿ ಕೂಡ ಸ್ವಲ್ಪ ಕರೆಕ್ಷನ್ ಆಗಿತ್ತು ಆಗಸ್ಟ್ ಟೈಮಲ್ಲಿ ನೋಡಬಹುದು, ಅರೌಂಡ್ 4% ಡೌನ್ ಆಗಿತ್ತು ನಿಫ್ಟಿಯಲ್ಲಿ ಆಗಸ್ಟ್ 1ರಿಂದ ಆಗಸ್ಟ್ 6ನೇ ತಾರೀಕುವರೆಗೂ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲಿ ನೋಡಬಹುದು, 2022ರ ಜನವರಿಯಲ್ಲಿ ಅಲ್ಲಿಂದ ಆಲ್ಮೋಸ್ಟ್ ಜೂನ್ ವರೆಗೂ, ಅಂದ್ರೆ 6 ತಿಂಗಳು ಅಥವಾ 5ರಿಂದ 6 ತಿಂಗಳು ಮಾರ್ಕೆಟ್ ಡೌನ್ ಆಗಿತ್ತು. ನೋಡಬಹುದು, 16% ಡೌನ್ ಆಗಿದೆ. ಈಗ ಇನ್ನು 10% ಅಷ್ಟೇ ಆಗಿರೋದು. ನಾವು 2022ರ ಕ್ಯಾಲ್ಕುಲೇಟ್ ಮಾಡಿದ್ರೆ ಇನ್ನೂ 5-6% ಬಾಕಿ ಇದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಅಕ್ಟೋಬರ್ 2021ರಿಂದ ಕೂಡ ಡೌನ್ ಪರ್ಫಾರ್ಮೆನ್ಸ್ ಶುರುವಾಯಿತು. ನೋಡ್ಬೋದು, ಜೂನ್ 17ರ ತನಕ ಈ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಅಂದ್ರೆ ಅಲ್ಲಿಗೆ 9 months down performance ಇತ್ತು ನಮ್ಮ ಮಾರ್ಕೆಟ್ ಅಲ್ಲಿ. ಬಹುಶಃ ಈಗಲೂ ಕೂಡ ಅದೇ ರೀತಿಯ ಫೇಸ್ಗೆ ನಾವು ವಾಪಸ್ ಹೋಗ್ತಿದೀವಿ ಅನ್ನೋ ರೀತಿಯ ಸನ್ನಿವೇಶ ಕಂಡು ಬರ್ತಾ ಇದೆ. ಏನೋ 2021ರ ಅಕ್ಟೋಬರ್ ಇಂದ ಜೂನ್ 2022ರವರೆಗೂ ಸಿಚುಯೇಷನ್ ಇತ್ತು, ಅದೇ ರೀತಿಯ ಫೇಸ್ಗೆ ನಾವು ವಾಪಸ್ ಆಗ್ತಾ ಇದೀವಿ. ಬಟ್ ಇಲ್ಲಿ ಇಂಪಾರ್ಟೆಂಟ್ ವಿಚಾರ ಏನು ಅಂತಂದ್ರೆ, 2022ರ ಜೂನ್ನ ನಂತರ ಭರ್ಜರಿ ಬುಲ್ ರ್ಯಾಲಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ. ಈಗಲೂ ಕೂಡ 54%, ಅದು ಇಂಡೆಕ್ಸ್ ಲೆವೆಲ್ ಅಲ್ಲಿ. ಇದು ಯಾವುದೋ ಒಂದು ಇಂಡಿವಿಜುವಲ್ ಸ್ಟಾಕ್ ನ ಚಾರ್ಟ್ ಅಲ್ಲ, ನಿಫ್ಟಿಯ ಚಾರ್ಟ್. ನಿಫ್ಟಿಯಲ್ಲಿ 2 ವರ್ಷದಲ್ಲಿ 54% ರ್ಯಾಲಿ ಅಂತಂದ್ರೆ ಭರ್ಜರಿ ರನ್ ಅಪ್ ಅಂತಾನೆ ಹೇಳ್ಬೋದು. ಸೊ ಈ ರೀತಿಯ ರನ್ ಅಪ್ ಆದ್ಮೇಲೆ ಖಂಡಿತ ಮಾರ್ಕೆಟ್ ಅಲ್ಲಿ ಎಲ್ಲೋ ಒಂದ್ ಕಡೆ ಕರೆಕ್ಷನ್ ಬಂದೇ ಬರುತ್ತೆ, ಅದರಲ್ಲೇನ್ ಡೌಟ್ ಇಲ್ಲ. ನೀವು ಇಲ್ಲಿ ನೋಡ್ಬೋದು, 2020 ಕ್ರಾಶ್ ಇತ್ತು. ಕ್ರಾಶ್ ನಂತರ ಭರ್ಜರಿ ರನ್ ಅಪ್ ಕಂಡು ಬಂತು. 2020 ಏಪ್ರಿಲ್ ಇಂದ ಒಳ್ಳೆ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಅಪ್ ಟು ಎಲ್ಲಿವರೆಗೂ? 2021 ಅಕ್ಟೋಬರ್ ವರೆಗೂ 126% ಅಪ್ ಆಗಿದೆ ಇಂಡೆಕ್ಸ್. ಆ ಬುಲ್ ರನ್ ನಂತರ ಅಕ್ಟೋಬರ್ 2021 ಇಂದ ಜೂನ್ ವರೆಗೂ ನೋಡ್ಬೋದು, ಕಂಟಿನ್ಯೂಸ್ ಡೌನ್ ಫಾಲ್ ಬಂತು. ಆಲ್ಮೋಸ್ಟ್ 15-16% ಕರೆಕ್ಷನ್ ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ಇಂಡೆಕ್ಸ್ ಲೆವೆಲ್ ಅಲ್ಲಿ ಕಂಡು ಬಂದಿತ್ತು. ಈಗಲೂ ಕೂಡ ಸೇಮ್ ಸಿನಾರಿಯೋ ರಿಪೀಟ್ ಆಗೋ ರೀತಿಯ ಲಕ್ಷಣವನ್ನ ನಾವು ನೋಡ್ತಾ ಇದೀವಿ. ಆನಂತರ ಭರ್ಜರಿ ಬುಲ್ ರನ್ ಬಂತು ಅಪ್ ಟು ಅಕ್ಟೋಬರ್ 2024 ವರೆಗೂ. ಸೊ ಈಗ ಕರೆಕ್ಷನ್ ಕಂಡು ಬರ್ತಾ ಇದೆ. ಅಂದ್ರೆ ಇದನ್ನ ನೋಡಿದ್ರೆ ನಾವು ಏನ ಅರ್ಥ ಮಾಡ್ಕೊಳ್ಬಹುದು ಅಂತಂದ್ರೆ, ಕರೆಕ್ಷನ್ಸ್ ಕಾಮನ್. ನಮ್ಮ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ. ಬಟ್ ಅದನ್ನ ಯಾರು ಫೇಸ್ ಮಾಡ್ತಾರೋ, ಫೇಸ್ ಮಾಡಿ ಮಾರ್ಕೆಟ್ ಅಲ್ಲಿ ಸರ್ವೈವ್ ಆಗ್ತಾರೋ ಅಂತವ್ರಿಗೆ ಆ ನಂತರ ಒಳ್ಳೆ ರಿಟರ್ನ್ ಸಿಗುತ್ತೆ. ಬೆಸ್ಟ್ ಎಕ್ಸಾಂಪಲ್, ನಾನು ಪ್ರಾಕ್ಟಿಕಲ್ ಎಕ್ಸಾಂಪಲ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ಯಾವ್ದೋ ಕತೆ ಹೇಳ್ತಾ ಇಲ್ಲ, ನಿಮ್ಮ ಕಣ್ ಮುಂದೆ ಇದೆ. ನೀವೇ ಬೇಕಾದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಗೂಗಲ್ ಅಲ್ಲಿ ಚಾರ್ಟ್ ಅನ್ನ ಓಪನ್ ಮಾಡಿ ಚೆಕ್ ಮಾಡ್ಕೊಳ್ಬಹುದು. ಸೊ ಇದರಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದಿಷ್ಟೇ, ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಬಂದೇ ಬರುತ್ತೆ. ಒಂದ್ಸಲ ಅಥವಾ ಒಂದ್ ಟೈಮ್ ಅಲ್ಲಿ ಬುಲ್ ರ್ಯಾಲಿ ಇರುತ್ತೆ, ಇನ್ನೊಂದ್ಸಲಿ ಬೇರ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಇರುತ್ತೆ, ಡೌನ್ ಪರ್ಫಾರ್ಮೆನ್ಸ್ ಇರುತ್ತೆ. ಅವೆಲ್ಲನೂ ಕೂಡ ಮಾಮೂಲಿಯಾಗಿರುತ್ತೆ. ಯಾವತ್ತು ಒನ್ ಸೈಡೆಡ್ ಮಾರ್ಕೆಟ್ ಇರೋದಿಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಇಷ್ಟೇ. ಯಾಕಂದ್ರೆ ಈ ರೀತಿಯ ಸನ್ನಿವೇಶದಲ್ಲಿ ಖಂಡಿತ ಎಂತವ್ರಿಗೂ ಕೂಡ, ನಾನು ಎಷ್ಟೇ ಧೈರ್ಯವಂತ ಅಂದ್ರೂ ಕೂಡ ಎಲ್ಲೋ ಒಂದ್ ಕಡೆ ಮನ್ಸಲ್ಲಿ ಅಳುಕಿರುತ್ತೆ. ಯಾಕೆಂತಂದ್ರೆ ದುಡ್ಡಿನ ವಿಚಾರದಲ್ಲಿ ಖಂಡಿತ ಯಾರು ಭಯ ಪಡದೆ ಇರುವಂತ ಚಾನ್ಸೇ ಇಲ್ಲ, ಎಂತವ್ರು ಕೂಡ ಭಯ ಪಟ್ಟೆ ಪಡ್ತಾರೆ. ಬಟ್ ಮಾರ್ಕೆಟ್ ಅಲ್ಲಿ ಇದ್ದಾಗ ಅಪ್ಸ್ ಅಂಡ್ ಡೌನ್ಸ್ ಕಾಮನ್. ಆ ಅಪ್ಸ್ ಅಂಡ್ ಡೌನ್ಸ್ ಅನ್ನ ನಾವು ಫೇಸ್ ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಹಾಗೆ ಮಾರ್ಕೆಟ್ ಹೈ ಅನ್ನ ಹಾಗೂ ಲೋ ಅನ್ನ ಯಾರು ಡಿಸೈಡ್ ಮಾಡೋಕ್ಕಾಗೋದಿಲ್ಲ. ಯಾರು ಇದೇ ಲೋ ಇದೇ ಟಾಪ್ ಅಂತ ಹೇಳಿಕ್ಕಾಗೋದಿಲ್ಲ. ನಮ್ಗೆ ಹೇಳಿಕ್ಕಾಗೋದು ಒಂದೇ, ಫಂಡಮೆಂಟಲ್ಸ್ ಅನ್ನ ನೋಡ್ಬೇಕು, ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಬೇಕು. ಸೊ ಇದಿಷ್ಟೇ ಮಾರ್ಕೆಟ್ ಅಲ್ಲಿ ಮಾಡ್ಬೇಕಾಗಿರೋದು. ಅದನ್ನ ಬಿಟ್ರೆ ಮಾರ್ಕೆಟ್ ಅಲ್ಲಿ ಅಪ್ ಅಂಡ್ ಡೌನ್ ಬರೋದು ಸಾಮಾನ್ಯವಾಗಿರುತ್ತೆ. ನಾವು ಆ ಪರಿಸ್ಥಿತಿಯಿಂದ ಎಸ್ಕೇಪ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ಯಾರು ಫೇಸ್ ಮಾಡಿ ನಿಲ್ತಾರೋ ಮಾರ್ಕೆಟ್ ಅಲ್ಲಿ, ಅವರು ತಮ್ಮ ಲೈಫಲ್ಲಿ ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ತಾರೆ. ಯಾರು ಮಾರ್ಕೆಟ್ ಇಂದ ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಭಯಪಟ್ಟು ಹೋಗ್ತಾರೋ ಮತ್ತೆ ಅವರು ಮಾರ್ಕೆಟ್ ವಾಪಸ್ ಬರ್ತಾರೆ. ಯಾಕಂದ್ರೆ ಈಗಾಗಲೇ ಮಾರ್ಕೆಟ್ ಅಲ್ಲಿ ಬುಲ್ ರನ್ ನೋಡಿದ್ದಾರೆ. ಹಾಗಾಗಿ ಮುಂದೆ ಒಂದಿನ ಬುಲ್ ರನ್ ಬಂದಾಗ ಬಂದೇ ಬರ್ತಾರೆ. ಯಾವಾಗ ಬರ್ತಾರೆ? ನಿಫ್ಟಿ 50 ಈಗೇನು 23,000 ಇದೆ, 28,000ಕ್ಕೆ ಹೋದಾಗ್ಲೋ 29,000ಕ್ಕೆ ಹೋದಾಗ್ಲೋ ಮತ್ತೆ ವಾಪಸ್ ಬರ್ತಾರೆ. ಅಷ್ಟರಲ್ಲಾಗ್ಲೇ ಭರ್ಜರಿ ರನ್ ಅಪ್ ಮಾರ್ಕೆಟ್ ಅಲ್ಲಿ ಬಂದಿರುತ್ತೆ. ಮತ್ತೆ ಅಗೇನ್ ಇನ್ನೊಂದು 6 ತಿಂಗಳು ವರ್ಷನ ಕಳೆದ್ರೆ ಮತ್ತೆ ಇದೇ ರೀತಿ ಪರ್ಫಾರ್ಮೆನ್ಸ್ ರಿಪೀಟ್ ಆಗುತ್ತೆ. ಆಗ ಮತ್ತೆ ಎಕ್ಸಿಟ್ ಆಗ್ಬೇಕಾಗುತ್ತೆ. ಸೊ ಇದೇ ರೀತಿ ಎಂಟ್ರಿ ಎಕ್ಸಿಟ್ ಎಂಟ್ರಿ ಎಕ್ಸಿಟ್ ಮಾಡ್ತಾನೆ ಇರ್ತಾರೆ ಯಾರಿಗೆ ಪೇಷನ್ಸ್ ಇರಲ್ವೋ, ಯಾರಿಗೆ ಡೌನ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ವೋ ಅಂತವ್ರು. ಹಾಗಾಗಿ ನಾನು ಇಲ್ಲಿ ಪ್ರಾಕ್ಟಿಕಲ್ ಎಕ್ಸಾಂಪಲ್ ಅನ್ನ ಕೊಟ್ಟು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಿರೋದು. 2020 ನಂತರ ಯಾವ ರೀತಿ ಬುಲ್ ರನ್ ಬಂತು, 2021 ಅಕ್ಟೋಬರ್ ನಂತರ ಈಗ ಏನ್ ಡೌನ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಅದೇ ರೀತಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ.
ಇಲ್ಲಿ ನಮಗೆ 16.6% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಬಟ್ ಆಕ್ಚುಯಲ್ ಆಗಿ ನಿಯರ್ಲಿ 20% ವರೆಗೂ ಕೂಡ ಹೋಗಿರುತ್ತೆ. ಆನಂತರ ಸಾಲಿಡ್ ಬುಲ್ ರನ್ ಕೂಡ ಬಂತು. ಅಲ್ಲಿಂದ ಎಷ್ಟು ತಿಂಗಳು? ಅಲ್ಲಿಂದ 27 ಮಂತ್ಸ್, ಅಂದ್ರೆ ಸೆಪ್ಟೆಂಬರ್ ವರೆಗೂ ಕೂಡ ಬುಲ್ ರನ್ 71% ಅಪ್ ಆಗಿದೆ ಆ ಲೋ ಇಂದ ಇಂಡೆಕ್ಸ್. ಎಷ್ಟು ವೆಲ್ತ್ ನ ಕ್ರಿಯೇಟ್ ಮಾಡಿದೆ, ಎಷ್ಟು ಕಂಪನೀಸ್ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. ನಾವಿಲ್ಲಿ ತುಂಬಾ ಹಿಂದಕ್ಕೆ ಹೋಗೋದ್ ಬೇಕಾಗಿಲ್ಲ. 2000, 2008, 2014 ಎಲ್ಲ ಬೇಕಾಗಿಲ್ಲ. ಜಸ್ಟ್ 20 to 24 ಎರಡನ್ನ ನೋಡಿದ್ರೆ ಪ್ರಾಕ್ಟಿಕಲ್ ಎಕ್ಸಾಂಪಲ್ ನಮ್ಮ ಕಣ್ಣು ಮುಂದೆ ಇದಾವೆ. ಸೊ ಇಂತಹ ಸಂದರ್ಭದಲ್ಲಿ ವಿಜಯ್ ಕೇಡಿ ಅವರ ಒಂದು ಕೋಟ್ ನನಗೆ ತುಂಬಾ ನೆನಪಾಗುತ್ತೆ. ನೀವು ಇಲ್ಲಿ ನೋಡಬಹುದು, "Bull market create stupid investors, stupid investors create bear market, bear market creates smart investors, smart investors create bull market." ಎಷ್ಟು ಅರ್ಥಗರ್ಭಿತವಾಗಿದೆ ವರ್ಡ್ ಅಂತ ಅಂದ್ರೆ ಖುಷಿ ಆಗುತ್ತೆ ಇಂಥ ಮಾತುಗಳನ್ನ ಕೇಳಿಸ್ಕೊಳ್ಳಕ್ಕೆ. ಯಾಕೆ ಅಂತಂದ್ರೆ ಬುಲ್ ಮಾರ್ಕೆಟ್ ಅಲ್ಲಿ ನಾನು ಈ ಹಿಂದೆ ಸಾಕಷ್ಟು ಸಲ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಕತ್ತೆ ಕುದುರೆಗೆ ವ್ಯತ್ಯಾಸ ಗೊತ್ತಾಗಲ್ಲ ಅಂತ. ಸೊ ಯಾರು ಬೇಕಾದ್ರೂ ಯಾವ ಸ್ಟಾಕ್ ಬೇಕಾದ್ರೂ ತಗೊಳ್ಳಿ, ಆ ಸ್ಟಾಕ್ ಮೇಲೆ ಹೋಗ್ತಿರುತ್ತೆ. ಬಟ್ ಅದು ಇನ್ವೆಸ್ಟರ್ಸ್ ಅಲ್ಲಿ ಓವರ್ ಕಾನ್ಫಿಡೆನ್ಸ್ ಅನ್ನ ತಂದು ಕೊಟ್ಬಿಡುತ್ತೆ. ಆನಂತರ stupid investors create bear market ಅಂತಂದ್ರೆ ಈಗೇನ್ ಕಂಡು ಬರ್ತಾ ಇದೆಯಲ್ಲ, ಇನ್ಸ್ಟಿಟ್ಯೂಷನ್ಸ್ ಓವರ್ ವ್ಯಾಲ್ಯೂಯೇಷನ್ ಅನ್ನೋ ಕಾರಣಕ್ಕೆ ಸೆಲ್ ಮಾಡ್ತಿರ್ತಾರೆ. ಬರೀ ಇನ್ಸ್ಟಿಟ್ಯೂಷನ್ಸ್ ಸೆಲ್ ಮಾಡೋದಕ್ಕೆ ಮಾರ್ಕೆಟ್ ಕೆಳಗಡೆ ಹೋಗೋದಿಲ್ಲ, ಅದ್ರ ಜೊತೆ ಈ ರೀತಿಯ ಸ್ಟುಪಿಡ್ ಇನ್ವೆಸ್ಟರ್ಸ್ ಕೂಡ ಸೆಲ್ ಮಾಡ್ಲೇಬೇಕಾಗುತ್ತೆ, ಸೆಲ್ ಮಾಡೇ ಮಾಡ್ತಿರ್ತಾರೆ. ಅದೇ ಕಾರಣಕ್ಕೆ ಮಾರ್ಕೆಟ್ ಇನ್ನೂ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡುತ್ತೆ. ಆನಂತರ ಬೇರ್ ಮಾರ್ಕೆಟ್ ಅಲ್ಲಿ ಹೆಂಗೆ ಅಂತಂದ್ರೆ ಈ ಡೌನ್ ಪರ್ಫಾರ್ಮೆನ್ಸ್ ಏನಿದೆ ಜರಡಿ ಹಿಡಿಯುತ್ತೆ ಇನ್ವೆಸ್ಟರ್ಸ್ ನ. ನಾವ್ ಹೇಗೆ ಕಾಳುಗಳನ್ನ ಕಣದಲ್ಲಿ ಒಕ್ಕಣೆ ಮಾಡಿದಾಗ ಜರಡಿ ಹಿಡಿತೀವೋ ಜೊಳ್ಳುಗಳು ಹೋಗ್ಲಿ ಅಂತ, ಅದೇ ರೀತಿ ಮಾರ್ಕೆಟ್ ಕೂಡ ಇನ್ವೆಸ್ಟರ್ಸ್ ಗಳನ್ನ ಜರಡಿ ಹಿಡಿಯುತ್ತೆ. ಜೊಳ್ಳು ಯಾರ್ಯಾರು ಇರ್ತಾರೋ, ಭಯ ಪಡೋರು ಯಾರು ಇರ್ತಾರೋ ಅವರೆಲ್ಲ ಮಾರ್ಕೆಟ್ ಬಿಟ್ಟು ಎಕ್ಸಿಟ್ ಆಗ್ತಾರೆ. ಯಾರು ಭಯ ಪಡೋದಿಲ್ವೋ, ಗಟ್ಟಿ ಕಾಳು ಇರ್ತಾರೋ ಅವ್ರು ಮಾತ್ರ ಮಾರ್ಕೆಟ್ ಅಲ್ಲಿ ಸ್ಟೇ ಆಗ್ತಾರೆ. ಸೊ ಹಾಗಾಗಿ ಆಟೋಮೆಟಿಕ್ ಆಗಿ ಸ್ಮಾರ್ಟ್ ಇನ್ವೆಸ್ಟರ್ಸ್ ಆಗ್ತಾರೆ. ಯಾಕೆ ಅಂತಂದ್ರೆ ಅವರು ಫಂಡಮೆಂಟಲ್ಸ್ ಅನ್ನ ನೋಡ್ತಾರೆ. ಆಗ ಯಾವ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ಯೋ ಅಂತಹ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡ್ತಾರೆ, ಅಂತಹ ಸ್ಟಾಕ್ ಗಳಲ್ಲಿ ಡೌನ್ ಅಲ್ಲಿ ಪೊಸಿಷನ್ ಗಳನ್ನ ತಗೊಳ್ತಾರೆ, ಹೋಲ್ಡ್ ಮಾಡ್ತಾರೆ. ಒನ್ಸ್ ಮಾರ್ಕೆಟ್ ಕಮ್ ಬ್ಯಾಕ್ ಮಾಡ್ತಂದ್ರೆ ಆ ಸ್ಟಾಕ್ ಗಳು ಭರ್ಜರಿಯಾಗಿ ರನ್ ಅಪ್ ಆಗ್ತವೆ, ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ. ಸೊ ಆಟೋಮೆಟಿಕ್ ಆಗಿ ಬುಲ್ ಮಾರ್ಕೆಟ್ ಕ್ರಿಯೇಟ್ ಆಗುತ್ತೆ ನೆಕ್ಸ್ಟ್. ಸೊ ಇದು ಸೈಕಲ್ ನಡೀತಾ ಇರುತ್ತೆ ಯಾವಾಗ್ಲೂ ಕೂಡ, ಇದು ನಿಲ್ಲೋದಲ್ಲ ಸ್ಟಾಕ್ ಮಾರ್ಕೆಟ್ ಅಲ್ಲಿ. ಹಾಗಾಗಿ ಇಲ್ಲಿ ಬುಲ್ ಮಾರ್ಕೆಟ್, ಬೇರ್ ಮಾರ್ಕೆಟ್ ಎಲ್ಲಾನು ಕೂಡ ಮಾರ್ಕೆಟ್ ಅಲ್ಲಿ ಒಂದಲ್ಲ ಒಂದು ಸಮಯದಲ್ಲಿ ಇದ್ದೇ ಇರುತ್ತೆ. ಒಂದ್ಸಲ ಬುಲ್ಸ್ ಚಾರ್ಜ್ ಆದ್ರೆ ಇನ್ನೊಂದ್ಸಲ ಬೇರ್ಸ್ ಚಾರ್ಜ್ ಆಗುತ್ತೆ. ಬಟ್ ನೆಕ್ಸ್ಟ್ ಸೈಕಲ್ ಬಂದೇ ಬರುತ್ತೆ. ಈಗ ಬೇರ್ಸ್ ಸ್ಟ್ರಾಂಗ್ ಆಗಿದ್ದಾವೆ, ಕೆಳಗಡೆ ಹೋಗ್ತಿದೆ ಮಾರ್ಕೆಟ್. ಮತ್ತೊಂದ್ಸಲ ಬುಲ್ ಸ್ಟ್ರಾಂಗ್ ಆದಾಗ ಮೇಲ್ಗಡೆ ಬರುತ್ತೆ. ಬಟ್ ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇನ್ವೆಸ್ಟರ್ಸ್ ಅಲ್ಲಿ ಇರಬೇಕು. ಆಗ ಮಾತ್ರ ಮಾರ್ಕೆಟ್ ಅಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗೋದು. ಹಾಗೆ ತುಂಬಾ ಜನ ಕೇಳ್ತಾರೆ, ಜೊತೆಗೆ ಇದು ಕಾಮನ್ ಪ್ರಶ್ನೆ ಕೂಡ. ಯಾಕೆಂತಂದ್ರೆ ಎಲ್ರಿಗೂ ಕೂಡ ಈ ಪ್ರಶ್ನೆ ಬಂದೇ ಬರುತ್ತೆ, ಮಾರ್ಕೆಟ್ ಬೀಳೋದಾದ್ರೆ ಇನ್ನು ಎಲ್ಲಿವರೆಗೂ ಬೀಳುತ್ತೆ ಅಂತ. ಇದಕ್ಕೆ ನಾನು ಸಾಕಷ್ಟು ಸಲ ಈಗಾಗಲೇ ಆನ್ಸರ್ ಮಾಡಿದೀನಿ. ಖಂಡಿತ ಮಾರ್ಕೆಟ್ ಎಲ್ಲಿವರೆಗೂ ಬೀಳುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಹಾಗೆ ಟೆಕ್ನಿಕಲ್ಸ್ ಅನ್ನ ನೋಡಿ ಖಂಡಿತ ಒಂದಷ್ಟು ಲೆವೆಲ್ಸ್ ಅನ್ನ ಹೇಳೇ ಹೇಳ್ತಾರೆ, ಸಪೋರ್ಟ್, ರೆಸಿಸ್ಟೆನ್ಸ್ ಅಂತ. ಆದ್ರೆ ಒಂದು ಒಳ್ಳೆ ನ್ಯೂಸ್ ಎಂತಹ ರೆಸಿಸ್ಟೆನ್ಸ್ ಅನ್ನು ಕೂಡ ಬ್ರೇಕ್ ಮಾಡುತ್ತೆ, ಒಂದು ಬ್ಯಾಡ್ ನ್ಯೂಸ್ ಎಂತಹ ಸಪೋರ್ಟ್ ಅನ್ನು ಕೂಡ ಬ್ರೇಕ್ ಮಾಡುತ್ತೆ. ಇದನ್ನ ನಾವು ಸಾಕಷ್ಟು ಸಲ, ನೂರಾರು ಸಲ ಅಂತಾನೆ ಹೇಳ್ಬೋದು, ಮಾರ್ಕೆಟ್ ಅಲ್ಲಿ ನೋಡಿದೀವಿ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ವಿಜಯ್ ಕೇಡಿ ಅವರ ಒಂದು ಕೋಟ್ ನಾನು ತುಂಬಾ ಸಲ ಕೋಟ್ ಮಾಡಿರ್ತೀನಿ. ನೋಡ್ಬೋದು, "Only two people can buy at the bottom and sell at the top. One is God and The other is a liar. Only ಇಬ್ಬರಿಗೆ ಮಾತ್ರ ಟಾಪ್ ಅಂಡ್ ಬಾಟಮ್ ಗೊತ್ತಿರುತ್ತೆ, ಒಂದು ದೇವರಿಗೆ, ಇನ್ನೊಂದು ಸುಳ್ಳು ಹೇಳೋರ್ಗೆ ಅಂತ. ಯಾಕಂದ್ರೆ ಇದು ಫ್ಯಾಕ್ಟ್, ಇದು ಪ್ರಾಕ್ಟಿಕಲ್ ವಿಷಯನ ಅವರು ಮುಂದೆ ಹೇಳ್ತಾ ಇರೋದು. ಇನ್ ಕೇಸ್ ಬಾಟಮ್ ಇದೆ ಅಂತ ಗೊತ್ತಿದ್ರೆ ಎಲ್ಲರೂ ಬಾಟಮ್ ಅಲ್ಲೇ ಬೈ ಮಾಡ್ತಾ ಇದ್ರು, ಮಧ್ಯೆ ಯಾಕೆ ಬೈ ಮಾಡ್ಬೇಕಿತ್ತು? ಇನ್ ಕೇಸ್ ಇದೆ ಟಾಪ್ ಅಂತ ಗೊತ್ತಿದ್ರೆ ಟಾಪ್ ಅಲ್ಲೇ ಸೆಲ್ ಮಾಡ್ತಿದ್ರು, ನಾವ್ ಯಾಕೆ ಇಷ್ಟು ದಿನ ಹೋಲ್ಡ್ ಮಾಡ್ಬೇಕಿತ್ತು? ಆರಾಮಾಗಿ ಸೆಪ್ಟೆಂಬರ್ 27ನೇ ತಾರೀಕು ಮಾರ್ಕೆಟ್ ಹೈ ಅನ್ನ ಕ್ರಿಯೇಟ್ ಮಾಡಿದಲ್ಲ, ಅವತ್ತೇ ಸೆಲ್ ಮಾಡ್ಬೋದಿತ್ತು ಅಥವಾ ನೆಕ್ಸ್ಟ್ ಡೇ ಸೆಲ್ ಮಾಡ್ಬೋದಿತ್ತು ಅಲ್ವಾ? ಹಾಗಾಗಿ ಯಾವುದು ಹೈ ಯಾವುದು ಬಾಟಮ್ ಖಂಡಿತ ಯಾರಿಗೂ ಗೊತ್ತಿರೋದಿಲ್ಲ. ನಾವೇನ್ ಮಾಡ್ಬೇಕು, ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ನಿಮ್ಗೆ ಯಾವ್ದಾದ್ರು ಸ್ಟಾಕ್ ಗಳನ್ನ ಬೈ ಮಾಡ್ಬೇಕು ಅನ್ನೋ ಇಚ್ಛೆ ಇದ್ರೆ ಆ ಸ್ಟಾಕ್ ಗಳ ಫಂಡಮೆಂಟಲ್ಸ್ ಅನ್ನ ನೋಡಿ, ಅದು ಚೆನ್ನಾಗಿದೆ ಅಂತ ನಿಮ್ಗೆ ಅನ್ಸಿದ್ರೆ ಲಕ್ಷ ಹಾಕೋತಾಗ 25,000 ಹಾಕಿ, ಇನ್ನು 75,000 ಇಟ್ಕೊಂಡು ಕೂತ್ಕೊಳ್ಳಿ. ಇನ್ನು ಕೆಳಗಡೆ ಬಂದ್ರೆ ಅವಾಗ ಒಂದು 25,000 ಹಾಕಿ, ಇನ್ನು ಕೆಳಗಡೆ ಬಂದ್ರೆ ಮತ್ತೊಂದು 25,000, ಈ ರೀತಿ ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿ ಅಂತಾನು ಕೂಡ ಹೇಳಿದ್ದೀನಿ. ಸೊ ಅದೇ ಸ್ಟ್ರಾಟಜಿನ ನಾವು ಫಾಲೋ ಮಾಡಬೇಕು, ಬಿಟ್ರೆ there is no other way. ಯಾಕಂದ್ರೆ ಒಂದೇ ಸಲ ನಾವು 1 ಲಕ್ಷ ಹಾಕಿದ್ವಿ ಅಂತಂದ್ರೆ ಇನ್ ಕೇಸ್ ಮತ್ತೆ ಇನ್ನೊಂದು 5% 10% ಕೆಳಗಡೆ ಹೋಯ್ತು ಆ ಸ್ಟಾಕ್, ಆಗ ನಮ್ಮ ಹತ್ರ ಅವರೇಜ್ ಮಾಡಕ್ ದುಡ್ಡು ಇರೋದಿಲ್ಲ. ಸೊ ಯಾವುದೇ ಕಾರಣಕ್ಕೂ ನಾವು ಆತರ ಪಟ್ಟು ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಯಾಕಂದ್ರೆ ಈಗ ಮಾರ್ಕೆಟ್ ಒಂಥರ ಬೀಳ್ತಿರುವಂತ ಕತ್ತಿ, ಅದನ್ನ ಹಿಡ್ಕೊಳಕ್ ಹೋದ್ರೆ ನಮ್ ಕೈ ಗಾಯ ಆಗುತ್ತೆ. ಹಾಗಾಗಿ ವೆಯ್ಟ್ ಮಾಡೋದು ಕೂಡ ಓಕೆ, ಮತ್ತೆ ಬೇಕಿದ್ರೆ 5-10% ರಿಕವರ್ ಆದ್ರೂ ಕೂಡ ಪರವಾಗಿಲ್ಲ, ನೋ ಪ್ರಾಬ್ಲಮ್, ನಮ್ಗೊಂದು ಸೇಫ್ಟಿ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಪಡಬೇಕು. ನನಗಂತೂ ಈ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಖಂಡಿತ ಮತ್ತೆ ಕೆಲವು ತಿಂಗಳುಗಳ ನಂತರ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡುತ್ತೆ. ಮತ್ತೊಮ್ಮೆ ನಮ್ಮ ಮಾರ್ಕೆಟ್ ಅಲ್ಲಿ ಖಂಡಿತ ಬುಲ್ ರನ್ ನೋಡೇ ನೋಡ್ತೀವಿ. ಏನು 2022ರ ನಂತರ ನೋಡಿದ್ವಿ ಅದೇ ರೀತಿಯ ಬುಲ್ ರನ್ ಅನ್ನ. ಈಗ ಫೌಂಡೇಶನ್ ಆಗ್ತಾ ಇದೀವಿ ಅಂತಾನೆ ಹೇಳ್ಬೋದು ಬುಲ್ ರನ್ಗೆ. ಜೊತೆಗೆ ಒಳ್ಳೊಳ್ಳೆ ಸ್ಟಾಕ್ಗಳು ನಮ್ಗೆ ಡಿಸ್ಕೌಂಟ್ ಅಲ್ಲಿ ಸಿಗ್ತವೆ. ಖಂಡಿತ ಈ ವೀಕೆಂಡ್ ಅಲ್ಲಿ ನಾನು ನಿಮ್ಗೆ ಒಂದಷ್ಟು ಸ್ಟಾಕ್ ಗಳ ಲಿಸ್ಟ್ ಅನ್ನ ಕೊಡುವಂತ ಪ್ರಯತ್ನ ಮಾಡ್ತೀನಿ, ಯಾವ ಸ್ಟಾಕ್ ಗಳನ್ನ ಈಗ ನಾವು ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಬಟ್ ನಿಮ್ಮ ಕೆಲಸ ಏನು, ನೀವು ಸ್ಟಡಿ ಮಾಡಿ, ಆನಂತರ ನಿಮ್ಗೆ ಬೆಸ್ಟ್ ಅನ್ಸಿದ್ರೆ ಹೋಗಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ ಅಷ್ಟೇ. ಅದಕ್ಕಾಗಿ ವೀಕೆಂಡ್ ವರೆಗೂ ಕಾಯಿರಿ. ಬಟ್ ಯಾಕೆ ನಾನು ವೀಕೆಂಡ್ ಹಾಕೊಳ್ತಾ ಇದ್ದೀನಿ ಅಂತಂದ್ರೆ ಮಾರ್ಕೆಟ್ ಸೆಂಟಿಮೆಂಟ್ ಇನ್ನು ನೋಡೋಣ, ಇನ್ನು ನೆಕ್ಸ್ಟ್ 3-4 ಡೇಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಆತರ ಪಡೋದು ಬೇಡ. ಸೊ ತಾಳಿದವನು ಬಾಳಿಯಾನೋ ಅಂತ ಹೇಳ್ತಾರಲ್ಲ, so just wait and watch ಅಷ್ಟೇ ಮಾರ್ಕೆಟ್ ಅನ್ನ. ಈಗ ಸದ್ಯಕ್ಕಂತೂ ಬೈ ಮಾಡಕ್ ಹೋಗ್ಬೇಡಿ, ಸುಮ್ಮನೆ ವೆಯ್ಟ್ ಮಾಡಿ. ಇನ್ನೂ ಒಂದಷ್ಟು ವಿಚಾರಗಳು ನಮಗೆ ಈ ವೀಕೆಂಡ್ ಅಷ್ಟರಲ್ಲಿ ಗೊತ್ತಾಗ್ಬೋದು, ಆಗ ಡಿಸಿಷನ್ ಕೂಡ ನಾವು ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಸೊ ನಾನು ಮುಂಚೆ ನಿಮ್ಗೆ ಎಕನಾಮಿಕ್ ಟೈಮ್ಸ್ ನ ಒಂದು ಆರ್ಟಿಕಲ್ ಕವರ್ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಬೇರೆ ವಿಚಾರಗಳಲ್ಲೇ 16 ನಿಮಿಷ ಆಗೋಗ್ಬಿಟ್ಟಿದೆ. ಸೊ ಎಕನಾಮಿಕ್ ಟೈಮ್ಸ್ ವೆಬ್ಸೈಟ್ ಅಲ್ಲಿ ಈ ಆರ್ಟಿಕಲ್ ಸಿಗುತ್ತೆ, ನೀವು ಒಂದ್ಸಲ ಬೇಕಿದ್ರೆ ಓದ್ಕೊಳ್ಳಿ. ನಾನು ಹಲವಾರು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದೆ, ಬಟ್ ಆ ಪಾಯಿಂಟ್ಸ್ ಇದರಲ್ಲಿಲ್ಲ, ಬಟ್ ಬೇರೆ ಕೆಲವೊಂದು ಇನ್ಪುಟ್ಸ್ ನಿಮ್ಗೆ ಸಿಗುತ್ತೆ ಈ ಆರ್ಟಿಕಲ್, ಒಂದ್ಸಲ ಬೇಕಿದ್ರೆ ಓದ್ಕೊಳ್ಳಿ. ಸರಿ ಗೆಳೆಯರೆ, ಖಂಡಿತ ತುಂಬಾ ಜನರಿಗೆ ಏನೋ ಪುರಾಣ ಹೇಳ್ತಿದ್ರೆ ಅಂತ ಅನ್ಸಿರ್ಬೋದು, ಬಟ್ ಪ್ರಾಕ್ಟಿಕಲ್ ವಿಷಯನ ನಿಮ್ಮ ಮುಂದೆ ಇಟ್ಟಿದ್ದೀನಿ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನೇನಾದ್ರು ಪ್ರಾಕ್ಟಿಕಲ್ ವಿಷಯನ ಇಟ್ಟಿದ್ದೀನಿ ಅನ್ಸಿದ್ರೆ ನಿಮ್ಗೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ ನಿಮ್ಮ ಫೀಡ್ಬ್ಯಾಕ್ ಏನು ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.